ನಿಮ್ಮ ಹತ್ರ ಮಸೂರಗಳಿದೆ.
Yes sir.
So ಮಸೂರ, ಗೋಲಿಯ ಮಸೂರಗಳು ಎಷ್ಟು ವಿಧ?
Sir ಎರಡು.
ಎರಡು ವಿಧ. ಯಾವ್ಯಾವುದು?
ಸರ್
ಒಂದು ಪೀನ ಮಸೂರ, ಇನ್ನೊಂದು ನಿಮ್ನ ಮಸೂರ. ಯಾವುದು ಪೀನ ಮಸೂರ? Okay, very good. ಏನು ಪೀನ ಮಸೂರ ಅಂತಂದರೆ?
ಸರ್ ಮಧ್ಯದಲ್ಲಿ ದಪ್ಪವಾಗಿದ್ದು ಅಂಚಿನಲ್ಲಿ ತೆಳುವಾಗಿರುವ ತೆಳುವಾಗಿರುವ ಒಂದು ಮಸೂರವನ್ನು ಪೀನಾದರ್ಪ ಪೀನಾ ಮಸೂರ ಎನ್ನುವರು.
ಮಸೂರವನ್ನು ವೆರಿ ಗುಡ್. ನಿಮ್ನ ಮಸೂರ ಯಾವುದು?
ಇದು ಸರ್.
ಓಕೆ, ಹೇಗಿದೆ ತೋರಿಸಿ ಕಡೆ.
ಮ- ಮಧ್ಯದಲ್ಲಿ ತೆಳುವಾಗಿ ಅಂಚಿನಲ್ಲಿ ದಪ್ಪವಾಗಿರುವುದನ್ನು ದನ್ನು ನಿಮ್ನ ಮಸೂರ ಎನ್ನುವರು.
ಹಾಂ ಹಾಂ ನಿ Okay, very good. Okay, ಈಗ ನಿಮ್ಮ ಹತ್ರ ಪೀನ ಮಸೂರ ಇದೆ.
Yes sir.
ಈಗ ಪೀನ ಮಸೂರವನ್ನು ಆಧಾರ ಸ್ತಂಭದಲ್ಲಿಡಿ. ಇಟ್ಟಿದ್ದೀರಾ?
Yes sir.
ಹಾಂ, ಈಗ ಪರದೆ ಮೇಲೆ ಪ್ರತಿಬಿಂಬವನ್ನೇನಾದರೂ ಉಂಟಾಗ್ತಾ ಇದೆಯಾ?
Yes sir, ಉಂಟಾಗ್ತದೆ ಸರ್.
ಹಿಂದೆ ಮುಂದೆ ಸರಿಸಿ ನೋಡೋಣ. ಹಾಂ, ಈಗ ಸ್ಪಷ್ಟವಾದ ಪ್ರತಿಬಿಂಬ ಪರದೆ ಮೇಲೆ ಮೂಡ್ತಾ ಇದೆ, ಕರೆಕ್ಟಾ?
ಬಂದಿದೆ ಸರ್.
ಏನು ಪ್ರತಿಬಿಂಬ ಅಂತಾರೆ ಅದನ್ನು?
ಸತ್ಯ ಪ್ರತಿಬಿಂಬ.
ಏನು ಸತ್ಯ ಪ್ರತಿಬಿಂಬ ಅಂತಂದರೆ?
ಸರ್, ಪರದೆಯ ಮೇಲೆ ಪಡೆಯಬಹುದಾದ ಚಿತ್ರವನ್ನು ಪ್ರತಿಬಿಂಬವನ್ನು ಸತ್ಯ ಪ್ರತಿಬಿಂಬ ಎನ್ನುವರು.
ಪ್ರತಿಬಿಂಬವನ್ನು ಪರದೆ ಮೇಲೆ ಪಡೆಯೋಕ್ಕಾಗದೇ ಇದ್ರೆ ಮಿಥ್ಯ ಪ್ರತಿಬಿಂಬ.
ಮಿಥ್ಯ ಪ್ರತಿಬಿಂಬ.
ಹಾಗಾದರೆ ಈ ಪೀನ ಮಸೂರ ಸತ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ.
ಮಾಡ್ತೇವೆ ಸರ್.
ಇಲ್ಲಿ ನಿಮ್ನ ಮಸೂರವನ್ನು ಇಟ್ಟು ನೋಡಿ. ಹಾಂ, ಪ್ರತಿಬಿಂಬ ಏನಾದರೂ ಉಂಟಾಗಿದೆ ಪರದೆ ಮೇಲೆ?
ಇಲ್ಲ ಸರ್.
ಇಲ್ಲ, ಕೇವಲ ಬೆಳಕಷ್ಟೇ ಬೀಳ್ತಾ ಇದೆ ಹೊರತುನು ಪ್ರತಿಬಿಂಬ ಉಂಟಾಗ್ತಾ ಇಲ್ಲ.
ಆಗ್ತಾ ಇದೆ ಸರ್.
ಯಾಕೆ ಉಂಟಾಗ್ತಾ ಇಲ್ಲ ಇದರ ಸತ್ಯ ಪ್ರತಿಬಿಂಬ?
ಸರ್, ಇದು ನಿಮ್ಮ ನಿಮ್ಮ ಪ್ರತಿಬಿಂಬ.
ತನ್ನ ಮೂಲಕ ಹಾದು ಹೋದ ಬೆಳಕಿನ ಕಿರಣಗಳು ಏನಾಗ್ತದೆ?
ಸರ್, ಚದುರ್ತಾ ಇದೆ ಸರ್.
ಬೇರೆ ಬೇರೆ ದಿಕ್ಕಿಗೆ ಚೆದರಿ ಹೋಗ್ತವೆ.
ಚದುರ್ತಾ ಇದೆ.
ಹಾಗಾಗಿ ಯಾವುದೇ ಸತ್ಯ ಪ್ರತಿಬಿಂಬವನ್ನು ಪರದೆ ಮೇಲೆ ಉಂಟು ಮಾಡೋದಿಲ್ಲ.
ಉಂಟು ಮಾಡ್ತೇವೆ.
ಪೀನ ಇಡಿ, ಪೀನ ಮಸೂರ ಇಡಿ. ಓಕೆ, ಈಗ ನೋಡಿ, ಪರದೆ ಮೇಲೆ ಸ್ಪಷ್ಟವಾದ ಸತ್ಯ ಪ್ರತಿಬಿಂಬ ಪರದೆ ಮೇಲೆ ಉಂಟಾಗಿದೆ ಅಲ್ವಾ?
Yes sir.
ಹೇಗಿದೆ ಪ್ರತಿಬಿಂಬ?
ಸರ್, ತಲೆ ಕೆಳಗಾದ ಪ್ರತಿಬಿಂಬ ಸರ್.
ಓಕೆ, ಆಮೇಲೆ ವಸ್ತುವಿಗಿಂತ ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ?
ಚಿಕ್ಕದಾಗಿದೆ ಸರ್.
ಚಿಕ್ಕದಾದ ಮತ್ತು ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ಯಾವ ದರ್ಪಣದಿಂದ ಉಂಟ, ಯಾವ ಮಸೂರದಿಂದ ಉಂಟಾಗತ್ತೆ?
ಆದ ಪ್ರತಿ ಪ್ರತಿಬಿಂಬ. ಪೀನಾ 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 ಮಸೂರ.
ಮಸೂರದಿಂದ ಉಂಟಾಗಿದೆ.
ಪೀನಾ ಮಸೂರ.
Okay, very good.